ನಮಸ್ಕಾರ ಸ್ನೇಹಿತರೆ, ಬೆಳಗಾವಿಯಲ್ಲಿ ಇವರನ್ನ ಪ್ರತಿಯೊಬ್ಬರು ಕೂಡ ಸಾಹುಕಾರ್ ಅಂತ ಕರೆಯೋದು ಯಾಕೆ? ಸಿದ್ದರಾಮಯ್ಯನವರ ಬಲಗೈ ಬಂಟ ಆಗಿರುವ ಇವರು ರಾಜಕೀಯದಲ್ಲಿ ಬೆಳೆದು ಸಾವಿರಾರು ಕೋಟಿಯ ಒಡೆಯನಾಗಿದ್ದು ಹೇಗೆ? ಬೆಳಗಾವಿಯಲ್ಲಿ ಇವರು ಎಲ್ಲರಂತೆ ಕಾರ್ನಲ್ಲಿ ಓಡಾಡಲ್ಲ, ಇವರು ಓಡಾಡೋದೇ ಸ್ವಂತ ಹೆಲಿಕಾಪ್ಟರ್ನಲ್ಲಿ. ಸ್ವಂತ ಅಣ್ಣ ರಮೇಶ್ ಜಾರಕಿಹೊಳಿ ಅವರ ಜೊತೆ ಇವರು ಮಾತು ಬಿಟ್ಟಿದ್ದು ಯಾಕೆ? ಇವರಿಗೂ ಡಿಕೆ ಶಿವಕುಮಾರ್ ಅವರಿಗೂ ಜಟಾಪಟಿ ಯಾಕೆ? ಇವರು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಸೇರ್ಕೊಂಡಿದ್ದು ಯಾಕೆ? ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಕಂಡ್ರೆ ಇವರು ಉರಿದು ಬೀಳೋದು ಯಾಕೆ? ಬೆಳಗಾವಿಯೇ ಈ ಅಣ್ಣ ತಮ್ಮಂದಿರ ಮುಷ್ಟಿಯಲ್ಲಿದೆ ಅಂತಾರೆ. ಆದರೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಬೇಕೆಂಬುದೇ ಸತೀಶ್ ಜಾರಕಿಹೊಳಿ ಅವರ ಆಸೆ. ಇನ್ನು ಅವರ ಸಂಪೂರ್ಣ ಮಾಹಿತಿ ನೋಡುವ ಮುನ್ನ ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೀವು ಲೈಕ್ ಮಾಡೋಕೆ ತುಂಬಾನೇ ಕಂಜೂಸ್ತನ ಮಾಡ್ತೀರಾ, ಮಿಸ್ ಮಾಡದೆ ಈ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಆಗ ನಮಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋಕೆ ಪ್ರೋತ್ಸಾಹ ಸಿಗುತ್ತೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಆಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ನಿನ್ನೆಯಷ್ಟೇ ಸತೀಶ್ ಜಾರಕಿಹೊಳಿ ಅವರು ಹೊಸ ಹೆಲಿಕಾಪ್ಟರ್ ಅನ್ನ ಖರೀದಿ ಮಾಡಿದ್ದಾರೆ. ಇದರ ಬೆಲೆ ಬರೋಬ್ಬರಿ 20 ಕೋಟಿ ರೂಪಾಯಿ. ಇವರು ಖರೀದಿ ಮಾಡಿರುವ ಮೂರನೇ ಹೆಲಿಕಾಪ್ಟರ್ ಇದು. ಈ ಮುಂಚೆನೆ ಇವರ ಬಳಿ ಹೆಲಿಕಾಪ್ಟರ್ಗಳಿತ್ತು. ಮುಂದಿನ ಮುಖ್ಯಮಂತ್ರಿ ಆದ ಮೇಲೆ ಓಡಾಡೋಕೆ ಬೇಕಾಗುತ್ತೆ ಅಂತ ಹೆಲಿಕಾಪ್ಟರ್ನ ಖರೀದಿಸಲಾಗಿದೆ ಎನ್ನಲಾಗ್ತಿದೆ. ಇನ್ನು ಸೆಕೆಂಡ್ ಪಿಯುಸಿ ಓದಿರುವ ಸತೀಶ್ ಜಾರಕಿಹೊಳಿ ಅವರು ಸಾವಿರಾರು ರೂಪಾಯಿ ಕೋಟಿಯ ಒಡೆಯನಾಗಿದ್ದು ಹೇಗೆ ನೋಡೋಣ ಬನ್ನಿ. ಸತೀಶ್ ಜಾರಕಿಹೊಳಿ ಅವರು ಜನಿಸಿದ್ದು 1962 ಜೂನ್ 1ರಂದು. ಇವರು ಬೆಳಗಾವಿಯ ಗೋಕಾಕಿನಲ್ಲಿ ಇವರ ಜನ್ಮವಾಯಿತು. ಇವರಿಗೆ ಈಗ 63 ವರ್ಷ ವಯಸ್ಸು. ಇವರ ತಂದೆಯ ಹೆಸರು ಲಕ್ಷ್ಮಣ್ ರಾವ್ ಜಾರಕಿಹೊಳಿ. ಇವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರು. ಒಟ್ಟು 5 ಜನ ಮಕ್ಕಳು ಇವರಿಗೆ. ಎರಡನೆಯವರೇ ಸತೀಶ್ ಜಾರಕಿಹೊಳಿ, ಮೊದಲನೆಯವರು ರಮೇಶ್ ಜಾರಕಿಹೊಳಿ ಮತ್ತು ಕಿರಿಯ ಸಹೋದರನ ಹೆಸರು ಬಾಲಚಂದ್ರ ಜಾರಕಿಹೊಳಿ ಹಾಗೂ ಕೊನೆಯ ಸಹೋದರನ ಹೆಸರು ಬಂದು ಲಖನ್ ಜಾರಕಿಹೊಳಿ. ಇವರೆಲ್ಲರೂ ಕೂಡ ರಾಜ್ಯ ರಾಜಕೀಯದಲ್ಲಿ ಗುರುತಿಸಿಕೊಂಡಂತವರು. ಇನ್ನು ಸತೀಶ್ ಜಾರಕಿಹೊಳಿ ಅವರ ತಂದೆ ಲಕ್ಷ್ಮಣ್ ರಾವ್ರವರು ಆಲ್ಕೋಹಾಲ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರು, ಅಂದ್ರೆ ಅಬಕಾರಿ ಬಿಸ್ನೆಸ್ ಅಲ್ಲಿದ್ರು. ಆ ಕಾಲದಲ್ಲೇ ಲಕ್ಷಾಂತರ ರೂಪಾಯಿ ಹಣವನ್ನ ಸಂಪಾದನೆ ಮಾಡ್ತಾ ಇದ್ರು. ಜೊತೆಗೆ ಕಬ್ಬು ಬೆಳೆ ಬೆಳಗಾವಿಗೆ ಬಂದಾಗ ಸಕ್ಕರೆ ಬಿಸ್ನೆಸ್ನ ಇವರು ಶುರು ಮಾಡಿದ್ರು. ಇನ್ನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ರು ಕೂಡ ಆಗ್ಲಿಂದಾನು ರಾಜಕೀಯ ಜೊತೆ ಒಡನಾಟ ಇತ್ತು. ಇನ್ನು ಪಿಯುಸಿಗೆ ತಮ್ಮ ಶಿಕ್ಷಣವನ್ನ ಮುಗಿಸಿ ಅಲ್ಲಿಗೆ ನಿಲ್ಲಿಸಿ ನೆಕ್ಸ್ಟ್ ಅವರ ತಂದೆ ಒಂದು ಸಕ್ಕರೆ ಬಿಸ್ನೆಸ್ ಇತ್ತಲ್ಲ, ಅದಕ್ಕೆ ಎಂಟ್ರಿಯನ್ನ ಕೊಡ್ತಾರೆ ಸತೀಶ್ ಜಾರಕಿಹೊಳಿ ಅವರು.
ಇವರು ಚಿಕ್ಕ ವಯಸ್ಸಿನಲ್ಲೇ ಹೆಚ್ಚಾಗಿ ಇವರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇದ್ದ ಕಾರಣ ಸತೀಶ್ ಜಾರಕಿಹೊಳಿ ಅವರು ಕಾಲೇಜ್ ಟೈಮ್ನಲ್ಲೇ ಗೋಕಾಕ್ ವಿದ್ಯಾರ್ಥಿ ಫೆಡರೇಷನ್ನ ಅಧ್ಯಕ್ಷರಾದರು. ನಂತರ ಬಹಳಷ್ಟು ಬಿಸ್ನೆಸ್ಗಳಲ್ಲಿ ತೊಡಗಿಸಿಕೊಂಡ್ರು. ಅನಂತರ ನಿಧಾನವಾಗಿ ಸಮಾಜ ಸೇವೆ ಮಾಡೋದಕ್ಕೆ ಶುರು ಮಾಡಿದ್ರು. ಹಿಂದುಳಿದ ವರ್ಗಗಳ ಪರ ಹೋರಾಟಗಳನ್ನ ಶುರು ಮಾಡಿದ ನಂತರ ಬಹಳ ಹೆಸರನ್ನ ಮಾಡ್ತಾರೆ ಮತ್ತು ಹೆಚ್ಚಾಗಿ ಗುರುತಿಸಿಕೊಂಡ್ರು. ಇನ್ನು 1992ರಲ್ಲಿ ಬೆಳಗಾವಿ ಜಿಲ್ಲೆಯ ಸಹಕಾರ ಬ್ಯಾಂಕ್ ನಿರ್ದೇಶಕರಾದರು. ಇನ್ನು ಬಹಳ ಪ್ರಭಾವಿಯಾಗಿದ್ದ ಸತೀಶ್ ಜಾರಕಿಹೊಳಿ ಅವರು ಮುಂದೆ ಕರ್ನಾಟಕ ರಾಜ್ಯ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಒಕ್ಕೂಟದ ನಿರ್ದೇಶಕರಾದರು. ಇದರಿಂದ ರಾಜಕೀಯ ಸಂಪರ್ಕವನ್ನ ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ ಸತೀಶ್ ಜಾರಕಿಹೊಳಿ ಅವರು. ಆನಂತರ ಜನತಾ ದಳದ ಮೂಲಕ ಎಂಟ್ರಿಯನ್ನ ಕೊಟ್ಟು MLC ಆಗ್ತಾರೆ. 1999 ಜನತಾದಳ ವಿಭಜನೆಯಾದಾಗ ಸಿದ್ದರಾಮಯ್ಯನವರ ಜೊತೆ ದೇವೇಗೌಡರು ನಾಯಕರಾಗಿದ್ದಂತಹ JDS ಪಕ್ಷಕ್ಕೆ ಸೇರ್ಕೊಂಡ್ರು. ನಂತರ 2003ರಲ್ಲಿ JDS ಪಕ್ಷದಿಂದ MLC ಆಗ್ತಾರೆ. 2004 JDS ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರ ಇದ್ದಾಗ ಸತೀಶ್ ಜಾರಕಿಹೊಳಿ ಅವರು ಸಚಿವ ಸ್ಥಾನವನ್ನ ಪಡೆದುಕೊಳ್ತಾರೆ. 2006ರವರೆಗೆ ಜವಳಿ ಖಾತೆ ಸಚಿವರಾಗಿದ್ರು. ಆನಂತರ 2006 ಮೈತ್ರಿ ಸರ್ಕಾರ ಬಿದ್ದಾಗ ಸಿದ್ದರಾಮಯ್ಯನವರು JDS ಅನ್ನ ತೊರೆಯಬೇಕಾಯಿತು. ಸಿದ್ದರಾಮಯ್ಯನವರ ಪಟ್ಟ ಶಿಷ್ಯನಾಗಿದ್ದ ಸತೀಶ್ ಜಾರಕಿಹೊಳಿ ಕೂಡ JDSನ ಬಿಟ್ಟು ಹೊರಗೆ ಬಂದರು. ಆನಂತರ ಅಹಿಂದ ಸಂಘಟನೆ ಹಾಗೂ ಅದನ್ನ ಕಟ್ಟಲು ದೊಡ್ಡ ಪಾತ್ರ ನಿರ್ವಹಿಸಿದ್ರು. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸೇರೋ ಮೊದಲು ಅಹಿಂದ ಸಂಘಟನೆ ಕಟ್ಟಿ ದೊಡ್ಡ ಹೆಸರು ಮಾಡಿ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿದ್ರು. ಆಗ ಅದಕ್ಕೆ ಬೇಕಾಗಿದ್ದ ಎಲ್ಲಾ ಖರ್ಚು ವೆಚ್ಚವನ್ನ ಎಷ್ಟು ಬೇಕೋ ಅಷ್ಟು ಹಣವನ್ನ ಸುರಿದಿದ್ದೆ ಸತೀಶ್ ಜಾರಕಿಹೊಳಿ ಅವರು. ಇನ್ನು ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡಿದ್ರಿಂದಾನೇ ಹೆಚ್ಚು ಅಹಿಂದ ಸಂಘಟನೆ ಯಶಸ್ವಿಯಾಗಿದ್ದು. ಆನಂತರ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸೇರ್ಕೊಂಡ್ರು. ನಂತರ ಸತೀಶ್ ಜಾರಕಿಹೊಳಿ ಕೂಡ ಅವರನ್ನೇ ಫಾಲೋ ಮಾಡ್ತಾರೆ, ಯಾಕಂದ್ರೆ ಇವರು ಅವರ ಪಟ್ಟ ಶಿಷ್ಯ ಅಲ್ವೇ, ಹಾಗಾಗಿ.
ಬೆಳಗಾವಿಯ ಯಮಕನಮರಡಿ ಕ್ಷೇತ್ರದಲ್ಲಿ
2008 ಎಲೆಕ್ಷನ್ನಲ್ಲಿ ಇವರಿಗೆ ಟಿಕೆಟ್ ಸಿಗುತ್ತೆ. ಈ ಮೂಲಕ ಫಸ್ಟ್ ಟೈಮ್ ಚುನಾವಣೆಯ ಒಂದು ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಟ್ಟರು ಮತ್ತು ಫಸ್ಟ್ ಟೈಮೇ ಗೆದ್ದು ಬಿಟ್ರು. ಇನ್ನು ಕುಟುಂಬದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಎರಡನೇ ಮಗನಾದರೂ ಕೂಡ ರಾಜಕೀಯದ ಭದ್ರಕೋಟೆಯನ್ನ ಕಟ್ಟಿದ ಹೆಮ್ಮೆ ಇವರದ್ದೇ. ಇದಾದ ನಂತರ ರಮೇಶ್ ಜಾರಕಿಹೊಳಿ ಮತ್ತು ಉಳಿದ ಸಹೋದರರು ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಡೋದಕ್ಕೆ ಸಾಧ್ಯತೆ ಆಯಿತು. ಇನ್ನು 2008ರಲ್ಲಿ ಗೆದ್ದ ಸತೀಶ್ ಜಾರಕಿಹೊಳಿ ಅವರು ಶಾಸಕರಾಗಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ ನಾಯಕರಾಗಿ ಬೆಳೆದರು.
ಆಗ ಬಿಜೆಪಿ ಸರ್ಕಾರ ಇತ್ತು. ಆದರೂ ಕೂಡ ಬೆಳಗಾವಿಯಲ್ಲಿ ತಮ್ಮ ಪ್ರಭಾವವನ್ನ ತೋರಿಸಿದ್ರು. ಇವರ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಕೂಡ ಹೋಗಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟೋದ್ರಲ್ಲಿ ಬಹಳಷ್ಟು ಯಶಸ್ವಿ ಆದ್ರು ಸತೀಶ್ ಜಾರಕಿಹೊಳಿ ಅವರು. 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಅದರಲ್ಲಿ ಬೆಳಗಾವಿ ಜಿಲ್ಲೆಯ ಕೊಡುಗೆ ಹೆಚ್ಚಿತ್ತು. ಆಗ ಸಿದ್ದರಾಮಯ್ಯನವರು ಸಿಎಂ ಆದಾಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಗೆದ್ದು ಮೊದಲ ಬಾರಿ ಸಚಿವ ಸ್ಥಾನ, ಅದು ಕೂಡ ಅಬಕಾರಿ ಖಾತೆ ಇವರಿಗೆ ಕೊಡಲಾಯಿತು. ಅಬಕಾರಿ ಖಾತೆ ಬಗ್ಗೆ ಇವರು ಬೇಸರವನ್ನ ವ್ಯಕ್ತಪಡಿಸಿದ್ರು, ಬೇಸರಗೊಂಡ್ರು. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ಇದು ನನಗೆ ಬೇಡ, ನನಗೆ ಬೇರೆ ಖಾತೆ ಕೊಡಿ ಅಂತ ರಿಸೈನ್ ಮಾಡಿಬಿಟ್ರು, ಅಂದ್ರೆ ರಾಜೀನಾಮೆಯನ್ನ ಕೊಟ್ಬಿಟ್ರು. ನಂತರ ಸಿದ್ದರಾಮಯ್ಯನವರು ಇವರನ್ನ ಸಮಾಧಾನ ಮಾಡಿ ಸಣ್ಣ ಕೈಗಾರಿಕೆ ಖಾತೆಯನ್ನ ಕೊಟ್ರು. ಸತೀಶ್ ಜಾರಕಿಹೊಳಿ ಅವರು ಕ್ಷೇತ್ರದಲ್ಲಿ ದೊಡ್ಡ ಹಿಡಿತ ಸಾಧಿಸಿದ್ರು. ಯಾರೇ ತಮ್ಮ ಮುಂದೆ ಬಂದು ನಿಂತರೂ ಕೂಡ ಲೆಕ್ಕಕ್ಕೆ ಇಲ್ಲದಂತೆ ಅವರು ದೊಡ್ಡ ಮಟ್ಟಕ್ಕೆ ಬೆಳೆದ್ರು. ಇನ್ನು 2018ರಲ್ಲಿ ಎಲೆಕ್ಷನ್ನ ಒಂದು ಟೈಮ್ನಲ್ಲಿ ಮೂರನೇ ಬಾರಿ
ಬೆಳಗಾವಿಯ ಯಮಕನಮರಡಿ ಕ್ಷೇತ್ರದಲ್ಲಿ
ಗೆದ್ದ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರ ಇದ್ದಾಗಲೂ ಕೂಡ ಸಚಿವರಾದರು. ಇನ್ನು ಕುಮಾರಸ್ವಾಮಿ ಅವರ ಸರ್ಕಾರದಲ್ಲಿ ಅರಣ್ಯ ಸಚಿವರಾಗಿದ್ರು. 2019ರಲ್ಲಿ ಮೈತ್ರಿ ಸರ್ಕಾರ ಬಿದ್ದ ನಂತರ 2020ರಿಂದ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದರು. 2023ರಲ್ಲಿ ಎಲೆಕ್ಷನ್ ಆದಾಗ ಸತೀಶ್ ಜಾರಕಿಹೊಳಿ ಅವರು ನಾಲ್ಕನೇ ಬಾರಿಗೆ ಗೆದ್ದು ಈಗ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಲೋಕೋಪಯೋಗಿ ಸಚಿವರಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ರಾಜಕೀಯ ಮಾತ್ರ ಅಲ್ಲ, ಬೇರೆ ಬೇರೆ ವಿಷಯಗಳಲ್ಲೂ ಕೂಡ ಹೆಸರನ್ನ ಮಾಡಿದ್ದಾರೆ. ಒಮ್ಮೆ ಸ್ಮಶಾನದಲ್ಲಿ ಕುಳಿತುಕೊಂಡು ಮೌಢ್ಯತೆಗೆ ಸವಾಲನ್ನ ಹಾಕಿದ್ರು. ಇನ್ನು 5 ಜನ ಸಹೋದರರಲ್ಲಿ ಎರಡನೇವರಾದ ಇವರು ರಾಜ್ಯ ರಾಜಕೀಯದಲ್ಲಿ ಒಂದು ಕೈ ಮೇಲು. ನಮ್ಮ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಇವರ ಕುಟುಂಬದಲ್ಲಿ ಒಬ್ಬರಾದರೂ ಸಚಿವರಾಗಿರ್ತಾರೆ. ಇವರ ಅಣ್ಣ ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿಲಿದ್ರು ಕೂಡ, ಅಣ್ಣ ತಮ್ಮಂದ್ರು ರಾಜಕೀಯವಾಗಿ ಬಡದಾಡ್ಕೊಂಡಿದ್ರು ಕೂಡ ಒಳಗೆ ಬಹಳಷ್ಟು ಒಗ್ಗಟ್ಟನ್ನ ಜಾಸ್ತಿನೇ ಮೇಂಟೈನ್ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ಕುಟುಂಬಕ್ಕೆ ಬರೋದಾದ್ರೆ ಇವರ ಪತ್ನಿಯ ಹೆಸರು ಶಕುಂತಲಾ ಅಂತ. ಇವರಿಗೆ ಇಬ್ಬರು ಮಕ್ಕಳು, ಒಬ್ಬರು ರಾಹುಲ್ ಮತ್ತು ಇನ್ನೊಬ್ಬರು ಪ್ರಿಯಾಂಕಾ. ಈ ಪ್ರಿಯಾಂಕಾ ಜಾರಕಿಹೊಳಿ ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಸಂಸದೆಯಾಗಿದ್ದಾರೆ. ಇದರಿಂದ ತಮ್ಮ ತಂದೆಯ ಒಂದು ದಾರಿಯನ್ನೇ ಹಿಡಿದು ರಾಷ್ಟ್ರ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಇವರ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ 175 ಕೋಟಿ ರೂಪಾಯಿ ಅಂತ ಕಳೆದ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರೇ ಖುದ್ದು ಘೋಷಣೆಯನ್ನ ಮಾಡ್ಕೊಂಡಿದ್ರು. ಆದ್ರೆ 10,000 ಕೋಟಿಗಿಂತ ಜಾಸ್ತಿ ಆಸ್ತಿ ಇದೆ ಎಂದು ಹೇಳಲಾಗುತ್ತದೆ. ದುಡ್ಡಿನ ಜೊತೆ ರಾಜಕೀಯದಲ್ಲೂ ಕೂಡ ಬೆಳೆದ ಸತೀಶ್ ಜಾರಕಿಹೊಳಿ ಅವರು ಈಗ ರಾಜಕೀಯದಲ್ಲೂ ಪವರ್ಫುಲ್ ನಾಯಕ.
ಇನ್ನು ಇವರು ಡಿಕೆ ಶಿವಕುಮಾರ್ ಅವರಿಗೆ ಸರಿಸಮಾನವಾಗಿ ಬೆಳೆದಿದ್ದಾರೆ. ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷದ ಒಂದು ಕುರ್ಚಿಯ ಮೇಲೆ ಕಣ್ಣಿಟ್ಟಿರುವ ಸತೀಶ್ ಜಾರಕಿಹೊಳಿ ಅವರು ಡಿಕೆ ಶಿವಕುಮಾರ್ ಅವರನ್ನ ಆಸ್ಥಾನದಿಂದ ಇಳಿಸಬೇಕು ಅಂತ ಕಸರತ್ತು ಬೇಕಾದಷ್ಟು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಜೊತೆ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷದ ಒಂದು ಬದಲಾವಣೆಗೆ ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಸಿಎಂ ಸಿದ್ದರಾಮಯ್ಯನವರ ಮೂಲಕ ಹೈಕಮಾಂಡ್ ಮೇಲೆ ಒತ್ತಡ ಹೇರೋ ಸಾಧ್ಯತೆ ಕೂಡ ಇದೆ. ಇನ್ನು ಬೆಳಗಾವಿಯಲ್ಲಿ ಜಾರಕಿಹೊಳಿ ಬ್ರದರ್ಸ್ದೇ ಆಡಳಿತ ನಡೆಯೋದು. ಆದ್ರೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪ್ರಭಾವ ಬೆಳಗಾವಿಯಲ್ಲಿ ಹೆಚ್ಚಾಗ್ತಿದೆ. ಅವರ ಮಧ್ಯೆ ದೊಡ್ಡ ನಾಯಕಿಯಾಗಿ ಬೆಳೀತಿದ್ದಾರೆ. ಯಾವ ಮಟ್ಟಿಗೆ ಅಂತಂದ್ರೆ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ವೇಳೆ ಜಾರಕಿಹೊಳಿ ಸಹೋದರರನ್ನ ಎದುರಾಕಿಕೊಂಡ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಡಿಕೆ ಶಿವಕುಮಾರ್ ಅವರ ಸಪೋರ್ಟ್ ಹಾಗೂ ಕೃಪೆ ಇದೆ ಎನ್ನಲಾಗುತ್ತೆ. ಅದಕ್ಕಾಗಿಯೇ ಜಾರಕಿಹೊಳಿ ಬ್ರದರ್ಸ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಂಡ್ರು ಆಗಲ್ಲ ಮತ್ತು ಡಿಕೆ ಶಿವಕುಮಾರ್ ಕಂಡ್ರು ಆಗೋದಿಲ್ಲ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಬಹಳಷ್ಟು ಪ್ರಭಾವಿ ಹಾಗೂ ಜಾತಿಯ ಬಲವೂ ಕೂಡ ಇವರಿಗೆ ಇದೆ. ಶಾಸಕರು ಮತ್ತು ಸಚಿವರ ಬೆಂಬಲ ಕೂಡ ಇವರಿಗಿದೆ. ಹಾಗಾಗಿ ಸತೀಶ್ ಜಾರಕಿಹೊಳಿಗೆ ಅಧ್ಯಕ್ಷ ಸ್ಥಾನ ಕೊಟ್ರೆ ಒಳ್ಳೇದು ಅಂತ ಇವರ ಪರ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಮಾತಾಡೋ ಸಾಧ್ಯತೆ ತುಂಬಾನೇ ಇದೆ. ಇನ್ನು ಇದೇನಾದ್ರೂ ಯಶಸ್ವಿ ಆದ್ರೆ ಕೆಪಿಸಿಸಿ ಅಧ್ಯಕ್ಷ ಕೂಡ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಅದಂತೂ ಪಕ್ಕಾ ಗ್ಯಾರಂಟಿ. 2028ರ ಒಂದು ಚುನಾವಣೆಯಲ್ಲಿ ಗೆದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾಗುವ ಎಲ್ಲಾ ಚಾನ್ಸಸ್ ಕೂಡ ಇದೆ ಸತೀಶ್ ಜಾರಕಿಹೊಳಿ ಅವರಿಗೆ. ಇನ್ನು ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.